ಅದು ಹೋರಾಟ ಆಗಿದೆ. ಸಿಟಿ ಅನ್ನುವಂಥದ್ದು ಮುಕುಟಪ್ರಾಯ ಆದರೆ ನಿಜಕ್ಕೂ ಕೂಡ ಫೌಂಡೇಶನ್ ಇರುವಂಥದ್ದು ಅದು ಹಳ್ಳಿಯಲ್ಲಿ. ನಾವು ಫೌಂಡೇಶನ್ ಎಷ್ಟು ಸ್ಟ್ರಾಂಗ್ ಹಾಕ್ತೇವೋ ಅಷ್ಟು ಬಿಲ್ಡಿಂಗು ಸದೃಢವಾಗಿರುತ್ತೆ. ಆದ್ದರಿಂದ ಹಳ್ಳಿಯಲ್ಲಿ ನಾವು ಜಾಗೃತಿ ಮಾಡಬೇಕು ಅಂಥೇಳಿ ಪ್ರತಿ ಪಂಚಾಯಿತಿ ಮಟ್ಟದಲ್ಲೂ ಕೂಡ ಪ್ರತಿ ಪಂಚಾಯಿತಿ ಮಟ್ಟದಲ್ಲೂ ಕೂಡ ನಾವು ಫೌಂಡೇಶನ್ ಆಗ್ತಾ ಇದ್ದೇವೆ. ಯಾವ ರೀತಿ ಅಂತಂದರೆ, ಪ್ರತಿ ಮನೆಗೆ ನಾವು ನಮ್ಮ ಕಾರ್ಯಕರ್ತರು ಹೋಗಿ ಕರಪತ್ರವನ್ನು ಕೊಡುವಂಥದ್ದು. ಎರಡನೇದು, ಪ್ರತಿ ಮನೆಯಿಂದ ಸಹಿ ಸಂಗ್ರಹಣೆ ಮಾಡುವಂಥದ್ದು. ಪ್ರತಿ ಮನೆ, ಇದು ಪಕ್ಷಾತೀತವಾದ ಹೋರಾಟ, ಯಾವುದೇ ಪಕ್ಷಕ್ಕೆ ಸಂಬ ಸಂಬಂಧಪಟ್ಟಿದ್ದಲ್ಲ, ಯಾವುದೇ ಧರ್ಮಕ್ಕೆ ಸಂಬಂಧಪಟ್ಟಿದ್ದಲ್ಲ, ಯಾವುದೇ ಜಾತಿ ಸಂಬಂಧಪಟ್ಟಿದ್ದಲ್ಲ. ಇದು ಸಂಪೂರ್ಣವಾದಂತಹ ಜಿಲ್ಲೆಯ ಜನರ ಅಸ್ಮಿತೆಯ ಹೋರಾಟ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಆ ರೀತಿಯಲ್ಲಿ ನಾವು ಈಗ ಹೋರಾಟ ಮಾಡ್ತಾ ಇದ್ದೇವೆ. ತಾವು ಇನ್ನೂ ಒಂದು ವಿಷಯ ಗೊತ್ತಿರ್ಬೋದು, ನಾ ಹಿಂದೆ ಶಿರ್ಸಿಯಿಂದ ಕಾರವಾರ ತನಕ ಪಾದಯಾತ್ರೆ ಮಾಡಿದೆ. ಪಾದಯಾತ್ರೆ ಮಾಡಿ ಮತ್ತೆ ಬೆಳಗಾವಿ ಅಧಿವೇಶನದಲ್ಲಿ ಕೂಡ ಹೋರಾಟ ಮಾಡಿದೆ. ಆಗ ಸರ್ಕಾರ ಹೇಳಿತು, ಜಿಲ್ಲೆಗೆ ಒಂದೇ ಮೆಡಿಕಲ್ ಕಾಲೇಜು, ಅದು ನಿಮ್ಮ ಕಾರವಾರದಲ್ಲಿದೆ, ನಾವು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅಂತ ಕೇಳಿದೆ. ಅದು ನಿಮ್ಮ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಈಗಾಗಲೇ ನಾವು ಮೆಡಿಕಲ್ ಕಾಲೇಜ್ ಜಾಗದಲ್ಲೇ ಮಾಡ್ತಾ ಇದ್ದೇವೆ, ಅದು ನಿಮ್ಮ ಕಾರವಾರದಲ್ಲಿದೆ. ಈಗ ಏನಾಗಿದೆ ಅಂದರೆ, ಹೈವೇ ಕಾರವಾರ, ಸಮುದ್ರ ತೀರ ಕಾರವಾರ, ಆಮೇಲೆ ವಿಮಾನ ನಿಲ್ದಾಣ ಅಂಕೋಲ, ಆಮೇಲೆ ಇಂಜಿನಿಯರಿಂಗ್ ಕಾಲೇಜು ಅಲ್ಲೇ ಕಾರವಾರ, ಮೆಡಿಕಲ್ ಕಾಲೇಜು ಅಲ್ಲೇ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಲ್ಲೇ, ಎಲ್ಲವೂ ಕೂಡ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದೆ, ಬರ್ತಾ ಇದೆ. ಎಲ್ಲಿದೆ ಅಂತ ಕೇಳಿದ್ರೆ ಅದು ಕಾರವಾರ ಅಂಕೋಲ ಕೇಂದ್ರಿತವಾಗಿದೆ. ನಮ್ಮ ಹತ್ರ ಏನಿದೆ? ಏನೂ ಇಲ್ಲ. ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಮೆಡಿಕಲ್ ಕಾಲೇಜ್ ಇಲ್ಲ, ಯಾವುದೇ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳನ್ನು ಸರ್ಕಾರ ಮಾಡ್ತಾ ಇಲ್ಲ. ಎಲ್ಲ ಯೋಜನೆ ಕೂಡ, ಹಣ ಕೂಡ ನಮ್ಮ ಏನು ಜಿಲ್ಲೆಗೆ ಬರುವಂಥ ಹಣಗಳೆಲ್ಲವೂ ಕೂಡ ಆ ಭಾಗದಲ್ಲಿ ಜಾಸ್ತಿ ಅದು ಖರ್ಚಾಗ್ತಾ ಇದೆ. ಇದು ಸರಿಯಾದ ಸಾಮಾಜಿಕ ನ್ಯಾಯ ಅಲ್ಲ. ಅದಕ್ಕೋಸ್ಕರವಾಗಿ ನಾವು ಹೋರಾಟ ಮಾಡಬೇಕು ಅಂತ ಕೈ ಎತ್ಕೊಂಡಿದ್ದೇವೆ. ಈಗ ಹೇರೂರು ಈ ಪ್ರಪ್ರಥಮವಾಗಿ ನಾವೇನು ಮಾಡ್ತಾ ಇದ್ದೇವೆ ಅಂತಂದರೆ, ಆಗಲೇ ಹೇಳಿದಾಗೆ ಪ್ರತಿ ಪಂಚಾಯಿತಿ ಮಟ್ಟದಲ್ಲಿ ನಾವು ಶುರು ಮಾಡ್ತಾ ಇದ್ದೇವೆ. ಪ್ರತಿ ಪಂಚಾಯಿತಿ ಮಟ್ಟ ಅಂತಂದರೆ, ಈಗ ಮೊದಲನೇದಾಗಿ ಹೇರೂರು ಪ್ರಾರಂಭ ಮಾಡ್ಕೊಳ್ತಾ ಇದ್ದೇವೆ. ಹೇರೂರು ಸಿದ್ಧಿವಿನಾಯಕ ಸನ್ನಿಧಾನದಲ್ಲಿ ಈಗ ನಾಡಿದ್ದು ಆರನೇ ತಾರೀಕು ಶ್ರೀರಾಮ ಲಿಂಗೇಶ್ವರ ದೇವಸ್ಥಾನದಲ್ಲಿ ಪ್ರಾರಂಭ, ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಸಂಜೆ ನಾಲ್ಕು ಗಂಟೆಗೆ ಚಾಲನೆ ಕೊಡ್ತಾ ಇದ್ದೇವೆ.
ರಾಮಲಿಂಗೇಶ್ವರ ದೇವಸ್ಥಾನ.
ಶ್ರೀರಾಮನವಮಿ ಬಹಳ ಪುಣ್ಯ ದಿವಸ.
ರಾಮಲಿಂಗೇಶ್ವರ.
ರಾಮಲಿಂಗೇಶ್ವರ ದೇವಸ್ಥಾನ ಹೇರೂರು, ಅಲ್ಲಿ ಚಾಲನೆ ಕೊಡ್ತಾ ಇದ್ದೇವೆ. ಅಲ್ಲಿ ನಮ್ಮ ಕಾರ್ಯಕರ್ತರು ಅವತ್ತಿನಿಂದ ಇಪ್ಪತ್ತು ದಿವಸಗಳ ಕಾಲ ಪ್ರತಿ ಮನೆ ಮನೆಗೆ ಹೋಗಿ ಕರಪತ್ರ ಕೊಟ್ಟು ಸಹಿ ಸಂಗ್ರಹಣೆ ಮಾಡ್ತಾರೆ. ಇದು ಸಹಿ ಸಂಗ್ರಹಣೆ ಅಭಿಯಾನ. ಸಹಿ ಸಂಗ್ರಹಣೆ ಪ್ರತಿ ಮನೆ ಮನೆಗೆ ಹೋಗಿ ನಾವು ಜಾಗೃತಿ ಉಂಟು ಸಹಿ ಸಂಗ್ರಹಣೆ ಮಾಡಿದಾಗ ಜನರ ಒಕ್ಕೊರಲ ಅಭಿಪ್ರಾಯ ಇದ್ದಾಗ ಮುಖ್ಯಮಂತ್ರಿಯೂ ಕೇಳಬೇಕು, ಶಾಸಕರು ಕೇಳಬೇಕು, ಉಸ್ತುವಾರಿ ಸಚಿವರು ಕೇಳಬೇಕು.
ಯಾವತ್ತು ನಾವು ಇದು ಆಗಿಲ್ಲ, ಯಾಕಾಗಿಲ್ಲ ಅಂತ ನಾವು ಯೋಚನೆ ಮಾಡ್ಕೊಂಡಾಗ, ನಮ್ಮ ಆತ್ಮವಿಮರ್ಶೆ ನಾವು ಮಾಡ್ಕೊಂಡಾಗ ನಮ್ಮ ಮನಸ್ಸು ಎಲ್ಲೋ ಒಂದು ಕಡೆಗೆ ನಾವು ಇವತ್ತಿಗೂ ಕೂಡ ಪ್ರಾಪರ್ ಆಗಿ ಜನರು ತಲುಪ್ತಾ ಇಲ್ಲ. ಪ್ರತಿಯೊಬ್ಬರ ಮನಸ್ಸಲ್ಲಿ ಆಸೆ ಇದೆ, ಪ್ರತ್ಯೇಕ ಜಿಲ್ಲೆ ಆಗಬೇಕು ಆಸೆ ಪ್ರತಿಯೊಬ್ಬರಿಗೂ ಇದೆ. ಆದರೆ ಅದು ಕೈಗೂಡ್ತಾ ಇಲ್ಲ ಅಂದರೆ ಎಲ್ಲೋ ಒಂದು ಕಡೆ ನಮ್ಮದೇ ಏನೋ ವಿಫಲತೆ ಆಗಿರಬಹುದು ಅನ್ನುವಂಥ ದೃಷ್ಟಿಯಿಂದ ಪ್ರತಿ ಮನೆ ಮನೆಗೆ ನಾವು ಈಗ ತಲುಪ್ತಾ ಇದ್ದೇವೆ. ದಿನಾಂಕ.